ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಶಿವಯೋಗೇಶ್ವರರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ರೇವಣ ಸಿದ್ಧೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಜಗದ್ಗುರು ಸಿದ್ಧರಾಮ ಶಿವಯೋಗಿಗಳ ಚರಣಾರವಿಂದಗಳಿಗೆ ನಮಿಸಿ, ಜ್ಞಾನ ವೇದಿಕೆಯಲ್ಲಿ ಅಲಂಕೃತರಾಗಿರ್ತಕ್ಕಂಥ ಸದ್ಗುರು ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೂ, ಶ್ರೋತ್ರಿಯ ಬ್ರಹ್ಮನಿಷ್ಠ ಮಹಾಮಂಡಲೇಶ್ವರರ ಚರಣಾರವಿಂದಗಳಿಗೂ ನಮಿಸಿ, ವೇದಿಕೆ ಮೇಲೆ ಆಸೀನರಾದ ಎಲ್ಲ ಮಹಾತ್ಮರಿಗೂ ನಮಿಸಿ, ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ಪ್ರವೇಶಿಸೋಣ. ಸಮಯ ಭಾಳಾಗಿದೆ, ಎರಡು ಮಾತಿನಲ್ಲಿ ಮುಗಿಸ್ತೇನೆ. ಇಲ್ಲಿಯವರೆಗೆ ಎಲ್ಲ ಮಹಾತ್ಮರು ಬಹಳ ಸುಂದರವಾಗಿ ಉಪದೇಶ ಮಾಡಿದರು. ಸಜ್ಜನರ ಸಂಘ ಶ್ರೇಷ್ಠವಾದದ್ದು. ಕ್ಷಣಮಪಿ ಸಜ್ಜನ ಸಂಗತಿ ರೇಖಾ ಅಂತೇಳಿ, ಭವತಿ ಭವಾರ್ಣವ ತರಣೇ ನೌಕ. ಕ್ಷಣಮಪಿ ಅಂತಾರ ಅವರು, ದಿವಸ ಹೇಳಲ್ಲ, ವರ್ಷ ಹೇಳಲ್ಲ, ಒಂದು ಕ್ಷಣ ತತ್ವಜ್ಞಾನಿಗಳ ಮಹಾತ್ಮರ ಸತ್ಪುರುಷರ ದರ್ಶನ ನಮಗಾದದ್ದಾದರೆ ನಮ್ಮ ಸಕಲ ದುಃಖಗಳೆಲ್ಲ ನಿವೃತ್ತಿಯಾಗಿ ಶಾಶ್ವತವಾದ ಸುಖ ಆಗ್ತದೆ. ಮಹಾತ್ಮರ ದರ್ಶನ, ಅದಕ್ಕೆ ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಳಿ ಸಾಧವ ತೀರ್ಥಂ ಫಲತಿ ಕಾಲೇನ ಸದ್ಯ ಸಾಧು ಸಮಾಗಮ ಅಂತ ಹೇಳ್ತದ. ನಮ್ಮ ಸಕಲ ದುಃಖಗಳೆಲ್ಲ ನಿವೃತ್ತಿಯಾಗಿ ಶಾಶ್ವತವಾದ ಸುಖ ಆಗ್ತದ. ಮಹಾತ್ಮರ ದರ್ಶನ, ಅದಕ್ಕೆ ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಳಿ ಸಾಧವ ತೀರ್ಥಂ ಫಲತಿ ಕಾಲೇನ ಸದ್ಯ ಸಾಧು ಸಮಾಗಮ ಅಂತ ಹೇಳ್ತದ. ಸಾಧು ದರ್ಶನ ಕ್ಷಣ ಮಾತ್ರದಲ್ಲಿ ನಮ್ಮ ಸಕಲ ದುಃಖಗಳೆಲ್ಲ ಹೋಗ್ತಾವ, ನಮ್ಮ ಪಾಪ ನಾಶ ಆಗ್ತದ, ನಾವು ಪವಿತ್ರ ಆಗ್ತೀವಿ, ಪರಿಶುದ್ಧರಾಗ್ತೀವಿ. ಭಾವ ಶುದ್ಧವಾಗಿರ್ಬೇಕು ನಮ್ಮದು. ನಮ್ಮ ಹೃದಯ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಪರಿಶುದ್ಧವಾದ.
ಪುಣ್ಯಂ ತೀರ್ಥಭೂತಾಳಿ ಸಾಧವ ತೀರ್ಥಂ ಫಲತಿ ಕಾಲೇನ ಸದ್ಯ ಸಾಧು ಸಮಾಗಮ ಅಂತ ಹೇಳ್ತದ. ಸಾಧು ದರ್ಶನ ಕ್ಷಣ ಮಾತ್ರದಲ್ಲಿ ನಮ್ಮ ಸಕಲ ದುಃಖಗಳೆಲ್ಲ ಹೋಗ್ತಾವ, ನಮ್ಮ ಪಾಪ ನಾಶ ಆಗ್ತದ, ನಾವು ಪವಿತ್ರ ಆಗ್ತೀವಿ, ಪರಿಶುದ್ಧರಾಗ್ತೀವಿ. ಭಾವ ಶುದ್ಧವಾಗಿರ್ಬೇಕು ನಮ್ಮದು. ನಮ್ಮ ಹೃದಯ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಪರಿಶುದ್ಧವಾದ ಭಾವದಿಂದ ನಾವು ಅವರ ದರ್ಶನ ಮಾಡಿಕೊಂಡದ್ದಾದರೆ ನಮ್ಮ ಸಕಲ ಪಾಪ ದೋಷಗಳೆಲ್ಲ ನಿವೃತ್ತಿಯಾಗಿ ನಾವು ಪವಿತ್ರರಾಗ್ತೇವೆ. ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಮಾನವ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಧನ್ಯರಾಗ್ತೇವೆ. ಅದಕ್ಕೋಸ್ಕರವಾಗಿ ಸಜ್ಜನರ ಸಂಘ ಸಿಗುವುದೇ ದುರ್ಲಭ, ಸತ್ಪುರುಷರ ಸಂಘ ಸಿಗುವುದೇ ದುರ್ಲಭ. ಅದು ಸಿಕ್ಕರೆ ನಮ್ಮ ಜೀವನವೇ ಪಾವನವಾಗ್ಬಿಡ್ತದೆ. ಅದಕ್ಕೋಸ್ಕರವಾಗಿ ನೀವೆಲ್ಲರೂ ಕೂಡ ವರ್ಷಕ್ಕೊಮ್ಮೆ ಆದರೂ ಕೂಡ ಇಂಥ ಸತ್ಸಂಗದಲ್ಲಿ ಭಾಗಿಗಳಾಗಿ ಮಹಾತ್ಮರ ದರ್ಶನ, ಹರಿದ್ವಾರ, ಋಷಿಕೇಶ, ಕಾಶಿ, ಪಂಢರಪುರ ಎಲ್ಲ ಕಡೆಯಿಂದ ಮಹಾತ್ಮರು ಬಂದಿರ್ತಾರೆ. ಅವರ ದರ್ಶನ ನಿಮಗಾದದ್ದಾರೆ, ನೀವು ಪವಿತ್ರರೇ. ಮಹಾತ್ಮರ ದರ್ಶನ ಸಿಗೋದೇ ದುರ್ಲಭ. ಅಂಥದ್ದು ನೀವು ಈ ಯಾವ ಸಂದರ್ಭದಲ್ಲಿ ಮಹಾತ್ಮರ ದರ್ಶನ ಮಾಡಿಕೊಂಡು ಪವಿತ್ರರಾಗಿದ್ದೀರಿ. ನೀವೆಲ್ಲರೂ ಕೂಡ ಪವಿತ್ರಾತ್ಮರು. ಅಂತ ಮಹಾತ್ಮರ ದರ್ಶನವನ್ನು ಮೇಲಿಂದ ಮೇಲೆ ಮಾಡಿ ನಿಮ್ಮ ಜೀವನವನ್ನು ಪಾವನ ಮಾಡಿಕೊಂಡು ಪವಿತ್ರ ಆಗಲು ಸಮಯ ಬಹಳಾಗಿದೆ. ಅಂತ ಸದ್ಬುದ್ಧಿಯನ್ನು ಗುರುದೇವ ನಿಮ್ಮೆಲ್ಲರಿಗೂ ಅನುಗ್ರಹಿಸಲಿ ಅಂತೇಳಿ ನಾನು ನಾಲ್ಕು ವಾಕ್ಯ. ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಪೂಜ್ಯ ಗುರುದೇವರ.